ಕಲಬುರಗಿಯಲ್ಲಿ ಏನು ಈ ಹತ್ಯಾಕಾಂಡ ಆಯಿತು, ದೇಶದ ಮೇಲೆ ಆಘಾತ ಮಾಡಿ ನಮ್ಮ ಹಿಂದೂಗಳು ಸತ್ತರು. ಅದರ ವಿರುದ್ಧವಾಗಿ ಅಲ್ಲಿನ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಪಾಕಿಸ್ತಾನಕ್ಕೆ ಅವಮಾನ ಮಾಡಬೇಕು ಅಂತ ಪಾಕಿಸ್ತಾನ ಅಲ್ಲಿನ ಧ್ವಜವನ್ನ ರಸ್ತೆಯಲ್ಲಿ ಹಾಕಿ ಎಲ್ಲ ತುಳ್ಕೊಂಡು ಹೋಗ್ಬೇಕು ಅದನ್ನ ಅಂತ ಮಾಡಿದ್ರು. ಆದರೆ ಕೆಲವು ಕಿಡಿಗೇಡಿಗಳು, ಮುಸ್ಲಿಂ ಮಹಿಳೆಯರು ಕಿಡಿಗೇಡಿಗಳು ಅದನ್ನು ತೆಗೆದಾಕಿ ಅವರ ಪ್ರೇಮ ಯಾರ ಕಡೆ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ತಿನ್ನೋದು ಅನ್ನ ನಮ್ಮದು, ಕುಡಿಯೋ ನೀರು ನಮ್ಮದು, ಭಾರತದ್ದು. ಪ್ರೀತಿ ಯಾರಿಗೆ ಅನ್ನೋದನ್ನ ಅರ್ಥ ಮಾಡ್ಕೊಬೇಕು ರಾಜ್ಯದ ಜನ. ಮತ್ತೆ ಅವ್ರನ್ನ ಬಂಧಿಸಿದ್ದಾರೆ. ಯಾರನ್ನ? ಪಾಕಿಸ್ತಾನಕ್ಕೆ ಫೇವರ್ ಮಾಡಿದವ್ರನ್ನಲ್ಲ, ಪಾಕಿಸ್ತಾನಕ್ಕೆ ಅವಮಾನ ಮಾಡಿದವ್ರನ್ನ ನಮ್ಮ ಕಾರ್ಯಕರ್ತನ ಬಂಧಿಸಿದ್ದಾರೆ. ಯಾಕೆ ಅವಮಾನ ಮಾಡಿದ್ರಿ ಪಾಕಿಸ್ತಾನದವ್ರಿಗೆ, ಪಾಕಿಸ್ತಾನದ ಫ್ಲಾಗ್ ಯಾಕೆ ಅವಮಾನ ಮಾಡಿದ್ರಿ ಅಂತ ನಮ್ಮ ಕಾರ್ಯಕರ್ತರನ್ನ, ಹಿಂದೂ ಕಾರ್ಯಕರ್ತರನ್ನ ಬಂಧಿಸಿದ್ದಾರೆ. ಇದು ಸಿದ್ದರಾಮಯ್ಯ, ಇದು ಸಿದ್ದರಾಮಯ್ಯ. ಈಗ ಡಿ ಕೆ ಶಿವಕುಮಾರ್ ಹೇಳ್ತಾರಲ್ಲ, ನಾನು ಹಿಂದೂ, ನಾನು ಹಿಂದೂ ಆಗೇ ಬದುಕಿದ್ದೀನಿ, ಹಿಂದೂ ಆಗಿ ಸತ್ತ. ಇವಾಗ ಹೇಳಪ್ಪ ನೀನು ಯಾರು ಅಂತ ಗೊತ್ತಾಗ್ತದೆ. ಈಗ ತೋರ್ಸೋನು ಯಾರು ಅಂತ. ಇದೊಂದು ಪರ್ವಕಾಲ. ಈ ಕಾಂಗ್ರೆಸ್ ಅವರ ಬಣ್ಣ ಬಯಲಾಗುವಂತ ಕಾಲ ಹತ್ರ ಬಂದಿದೆ. ಅವ್ರು ಏನು ಅನ್ನೋದು ರಾಜ್ಯದ ಜನಕ್ಕೆ ಚೆಂದಾಗಿ ಅರ್ಥ ಮಾಡ್ತಾ ಇದ್ದಾರೆ. ಇದರಿಂದ ಕಾಂಗ್ರೆಸ್ ಇದೇ ಥರ ನಡವಳಿಕೆ ನಡ್ಕೊಂಡ್ರೆ ರಾಜ್ಯದ ಜನ ತೀರ್ಮಾನ ಮಾಡ್ತಾರೆ ಈ ಪಾರ್ಟಿಗೆ ಎಲ್ಲಿ ಕಳಿಸ್ಬೇಕು ಅನ್ನೋದನ್ನ. ಅವರು ಹೇಳಿದ್ರಲ್ಲ, ಹೋದವ್ರು ಹೋದ್ರು ಅಂತ. ಹಂಗೆ ಈ ಕಾಂಗ್ರೆಸ್ಸನ್ನ ಹೋದವ್ರು ಹೋದ್ರು ಅಂತೇಳಿ ಜನನೂ ತೀರ್ಮಾನ ಮಾಡ್ತಾರೆ.